ಅದು ಸಿನಿಮಾ ಅಲ್ಲ, ದೈವ ದರ್ಶನ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಎಂತೆಂಥ ಚಿತ್ರಗಳನ್ನು ನೋಡ್ತೀವಿ, ಆ ಚಿತ್ರಗಳನ್ನು ನೋಡಿ ಬಂದಮೇಲೆ ಇಂಥ ಚಿತ್ರವನ್ನು ಯಾಕೆ ನೋಡಿದೀವಿ ಅಂತೇಳಿ ಅನಿಸುತ್ತೆ. ಬಟ್ ಈ ಚಿತ್ರವನ್ನು ನೋಡದೇ ಇದ್ದರೆ ಇಂಥ ಚಿತ್ರ ಮಿಸ್ ಮಾಡ್ಕೊಳ್ತಿದ್ನಲ್ಲ ಅಂತೇಳಿ ಅನಿಸುತ್ತೆ. ನಮಸ್ಕಾರ ಗುರುಗಳೇ, welcome to SVN. Kantara chapter 1 ಇವತ್ತು ಸಿನಿಮಾ ನೋಡಿದೀವಿ. ಅದು ಸಿನಿಮಾ ಅಲ್ಲ, ದೈವ ದರ್ಶನ ಅಂತೇಳಿ ಹೇಳ್ಬೋದು. ಆ ದರ್ಶನಕ್ಕೆ ಅಬ್ಬ, ಥಿಯೇಟ್ರಲ್ಲಿ ನಾವು ಸಿನಿಮಾ ನೋಡ್ತಾ ಇದ್ದೀವ, ದೇವರನ್ನು ನೋಡ್ತಾ ಇದ್ದೀವ, ಯಾವುದೋ ಒಂದು ವ್ಯಕ್ತಿನ ನೋಡ್ತಾ ಇದ್ದೀವ ಅಂತೇಳಿ ಅನಿಸ್ತಾ ಇತ್ತು. ಆ ರೀತಿಯ ಒಂದು ಸಿನಿಮಾವನ್ನು ನಾವು ನೋಡ್ತಾ ಇದ್ದೀವಿ. ಕಾಂತಾರದ ಪ್ರಪಂಚದ ಒಳಗೋದಾಗ ಅಲ್ಲಿ ಕಾಣುವಂಥ ಒಂದೊಂದು ಸೀನು ಒಂದೊಂದು ರೀತಿಯಲ್ಲಿ ದರ್ಶನ ಆಗ್ತಾ ಇತ್ತು ಅಂತ ಅನ್ಬೋದು. ರಕ್ಷಿತ್ ಶೆಟ್ಟಿಯವರ, Rishab shetty ಆ ಆ್ಯಕ್ಟಿಂಗು ಸೀಟ್ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದು ನಿಂತು ನಮಸ್ಕಾರ ಮಾಡಬೇಕು ಅಂತೇಳಿ ಅನಿಸುತ್ತೆ. ಆ ರೀತಿ ಒಂದು ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಕಾಂತಾರ ಫಸ್ಟ್ ಏನು ನೋಡಿದೀವಿ ನಾವು, ಆ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಅವರ ಆ್ಯಕ್ಟಿಂಗಿಗೆ ಇಡೀ ಪ್ರಪಂಚನೇ ನಿಬ್ಬೆರಗಾಗಿ ಎದ್ದು ನಿಂತು ಸೆಲ್ಯೂಟ್ ಹೊಡೆದಿತ್ತು. ಈಗ ಈ ಚಿತ್ರದಲ್ಲಿ ಕಾಂತಾರ ಚಾಪ್ಟರ್ 1ನಲ್ಲಿ ಇಂಟ್ರೋಲ್ಗಿಂತ ಮುಂಚೆ, ಇಂಟ್ರೋಲ್ ನಂತರ ಮತ್ತು ಕ್ಲೈಮ್ಯಾಕ್ಸ್ನಲ್ಲಿ ಅವರ ಅಭಿನಯ ಇದೆ. ನೀವು ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಎಂದೂ ಮರೆಯೋಕ್ಕಾಗಲ್ಲ. ಇಂಥದ್ದೊಂದು ಸಿನಿಮಾ ಬರುತ್ತೆ ಅಥವಾ ಮುಂದೆನೂ ಬರುತ್ತಾ ಅಂತೇಳಿ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಆ ರೀತಿಯ ಒಂದು ಚಿತ್ರವನ್ನು Rishab shetty ಅವರು ಮಾಡಿದ್ದಾರೆ. ರಿಷಬ್ ಶೆಟ್ಟಿಗೆ ಎಷ್ಟು ಸೆಲ್ಯೂಟ್ ಹೊಡೆದ್ರು ಕಮ್ಮಿನೇ, hombale films ಗೂ ಎಷ್ಟು ಸೆಲ್ಯೂಟ್ ಹೊಡೆದ್ರು ಕಮ್ಮಿನೇ. ಅಂಥದ್ದೊಂದು ಸಿನಿಮಾವನ್ನು ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡಿದ್ದಾರೆ. ನಾವು ಹಾಲಿವುಡ್ಡು, ಬಾಲಿವುಡ್ಡು ಯಾವುದೋ ವುಡ್ಗಳ ಹೆಸರುಗಳನ್ನು ಹೇಳ್ತೀವಿ. ಸ್ಯಾಂಡ್ಲ್ವುಡ್ ಕಂಡ್ರೆ ನಮ್ಮ ಮಣ್ಣಿನ ಕತೆ, ನಮ್ಮ ಕನ್ನಡದ ಕತೆ, ಕನ್ನಡ ನಾಡಿನ ಕತೆಯನ್ನು Rishab shetty ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದಕ್ಕೂ ಮೀರಿ ಒಂದು ಯಾವುದಾದ್ರೂ ಒಂದು ಏನು ಇದೆ ಅಂದರೆ ಅಲ್ಲಿನೂ ಮುಟ್ಟುತ್ತೆ ಅಂತ ಅನ್ಬೋದು. ಅಂಥದ್ದೊಂದು ಚಿತ್ರವನ್ನು Rishab shetty ಡೈರೆಕ್ಷನ್ ಮಾಡಿ, ಆ್ಯಕ್ಟಿಂಗ್ ಮಾಡಿ ಕಾಂತಾರ ಫಿಲಿಮನ್ನು ನಮ್ಮೆಲ್ರಿಗೂ ಕೊಟ್ಟಿದ್ದಾರೆ. ನೋಡಿ, ಈ ಶೆಟ್ಟಿಯವರ ಒಂದು ಡಿಫ್ರೆಂಟ್ ವೇ ಇದೆ. ಸಿಕ್ಕಾಪಟ್ಟೆ ಪ್ರಚಾರ ಅಥವಾ ಅಡ್ವಾನ್ಸ್ ಆಗಿ ಸಿನಿಮಾ ಬರೋಕ್ಕಿಂತ ಮುಂಚೆ ಏನೇನೋ ಪ್ರಚಾರಗಳನ್ನು ಮಾಡೋಕೆ ಹೋಗದೆ ಸಿಂಪಲ್ ಆಗಿ ಎಷ್ಟು ಬೇಕು ಅಷ್ಟು ಪ್ರಚಾರವನ್ನು ಯಾವ ರೀತಿಯಲ್ಲಿ ಮಾಡಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡಿದ್ರು ಅನ್ನೋದನ್ನು ಗೊತ್ತಿದೆ. ಇಡೀ ಪ್ರಪಂಚಕ್ಕೆ ಸಿನಿಮಾ ಬರ್ತಾ ಇದೆ ಅನ್ನೋದನ್ನು ಗೊತ್ತು ಮಾಡಿಸಿದ್ರು. ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ, ಅಕ್ಟೋಬರ್ 2ಕ್ಕೆ ರಿಲೀಸ್ ಆಗ್ತಾ ಇದೆ. ನೀವು ಸಿನಿಮಾ ಥಿಯೇಟ್ರ್ ಒಳಗಡೆ ಹೋಗಿ ಕುಂತಾಗ ನಾನು ಸಿನಿಮಾ ನೋಡ್ತಾ ಇದ್ದೀನಾ ಅಥವಾ ಯಾವುದಾದ್ರೂ ದೇವರ ದರ್ಶನಕ್ಕೆ ಬಂದಿದ್ದೀನಾ ಅಂತೇಳಿ ಅನಿಸುತ್ತೆ. ಅಂಥದ್ದೊಂದು ಚಿತ್ರವನ್ನು ನೀವು ಕಾಂತಾರ ಸಿನಿಮಾವಾಗಿ ನೋಡ್ತೀರಿ, ಮಿಸ್ ಮಾಡಬೇಡಿ.
ನಾಳೆ ಆಗಲಿ, ನೀವು ಯಾವತ್ತು ಬುಕ್ ಮಾಡ್ಕೊಂಡಿರ್ತೀರೋ ಫ್ಯಾಮಿಲಿ ಸಮೇತ ಹೋಗಿ ನೋಡ್ಬೋದು ಅಂಥದ್ದೊಂದು ಚಿತ್ರ. ಯಾಕೆಂದರೆ ಎಂತೆಂಥ ಚಿತ್ರಗಳನ್ನು ನೋಡ್ತೀವಿ, ಆ ಚಿತ್ರಗಳನ್ನು ನೋಡಿ ಬಂದಮೇಲೆ ಇಂಥ ಚಿತ್ರವನ್ನು ಯಾಕೆ ನೋಡಿದೀವಿ ಅಂತೇಳಿ ಅನಿಸುತ್ತೆ. ಬಟ್ ಈ ಚಿತ್ರವನ್ನು ನೋಡದೇ ಇದ್ದರೆ ಇಂಥ ಚಿತ್ರ ಮಿಸ್ ಮಾಡ್ಕೊಳ್ತಿದ್ನಲ್ಲ ಅಂತೇಳಿ ಅನಿಸುತ್ತೆ. ಅಂಥ ಸಾಲಿಗೆ ಸೇರುವಂಥ ಚಿತ್ರವೇ ಕಾಂತಾರ ಚಾಪ್ಟರ್ 1. ಇದರಲ್ಲಿ ಕನಕ ಅಂತೇಳಿ ಮಾಡಿದಂಥ ಪಾತ್ರ, ಅಬ್ಬ ನಾನು ಹೇಳ್ಬಾರ್ದು, ಕಥೆ ಹೇಳಿದ್ರೆ ನಿಮಗೆ ಮತ್ತೇನಂತಾರಲ್ವ, ಆ ಕ್ಯೂರಿಯಾಸಿಟಿನೇ ಹೋಗ್ಬಿಡುತ್ತೆ. ನಾವು ಯಾರ್ಯಾರನ್ನೋ ವಿಲನ್ ಅಂತ ಅಂದ್ಕೊಂಡಿರ್ತೀವಿ, ನಾವು ಕಥೆಯಲ್ಲಿ ಟ್ವಿಸ್ಟನ್ನು ಯಾರ್ಯಾರನ್ನೋ ಆಯ್ಕೆ ಮಾಡ್ಕೊಂಡಿರ್ತೀವಿ. ಬಟ್ ಈ ಚಿತ್ರದ ಅಸಲಿ ನೀವು ಥಿಯೇಟ್ರಲ್ಲಿ ನೋಡಿ, ನಾನು ಹೇಳಕ್ಕೆ ಹೋಗಲ್ಲ. Rishab shetty ಒಂದು ಪಾತ್ರವನ್ನು ದೈವದ ರೀತಿಯಲ್ಲಿ ಅಭಿನಯಿಸಿ ಜನರಿಗೆ ಮೆಚ್ಚುಗೆ ಆಗೋ ರೀತಿಯಲ್ಲಿ ಮಾಡೋದಿದೆಯಲ್ಲ, ಅದು ಸಾಮಾನ್ಯದ ಮಾತು ಅಲ್ಲ. ಅದು ದೇವರ ದರ್ಶನವನ್ನು ಮಾಡೋ ರೀತಿಯಲ್ಲಿ ಮಾಡೋದಿದೆಯಲ್ಲ ಅಭಿನಯ, ಅದು ಸಾಮಾನ್ಯದೇ ಅಲ್ವೇ ಅಲ್ಲ ಅಂತೇಳಿ ಹೇಳ್ಬೋದು. ಅಂಥದ್ದೊಂದು ಚಿತ್ರವನ್ನು Rishab shetty ಕಾಂತಾರ ಮೂಲಕ ನಮಗೂ ನಿಮಗೂ ಕೊಟ್ಟಿದ್ದಾರೆ. ಎಷ್ಟೋ ದೇವರುಗಳ ಅವರ ಮೈ ಮೇಲೆ ಬಂದು ಅಭಿನಯಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆ ಆ್ಯಕ್ಟಿಂಗ್ ಇದೆ. ಅಲ್ಲಿ ಒಂದು ಸೀನ್ ಬರುತ್ತೆ, ಒಂದೊಂದು ದೃಶ್ಯಕ್ಕೂ ಒಬ್ಬೊಬ್ಬರ ದೇವರು ಬಂದು ಅಭಿನಯಿಸಿದ್ದಾರೆ ಅನ್ನೋ ರೀತಿಯಲ್ಲಿ ತೋರಿಸಿದ್ದಾರೆ. ಆ ದೇವರುಗಳು ಯಾರು, ಯಾವ ರೂಪದಲ್ಲಿ Rishab shetty ಕಾಣಿಸ್ತಾರೆ ಅನ್ನೋದು ಥಿಯೇಟ್ರಿಗೆ ಬಂದು ನೋಡಿ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೇನೆ, ಯಾವುದ್ಯಾವುದೋ ಫಿಲಿಮ್ಗಳಿಗೆ ಯಾವುದ್ಯಾವುದಕ್ಕೂ ಖರ್ಚು ಮಾಡ್ತೀರ ದುಡ್ಡು, ಈ ಕಾಂತಾರ ಚಿತ್ರಕ್ಕಾಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಜೆಟ್ನಲ್ಲಿ ನಿಮ್ಮ ಹತ್ತಿರದ ಥಿಯೇಟ್ರ್ಗಳಿಗೆ ಹೋಗಿ ಸಿನಿಮಾವನ್ನು ನೋಡಿ. ಒಂದೊಳ್ಳೆ ಸಿನಿಮಾನ ಲೈಫಲ್ಲಿ ನೋಡ್ತಾ ಇದ್ದೇನೆ ಅಂಥೇಳಿ ನಿಮಗೆ ಅನಿಸೇ ಅನಿಸುತ್ತೆ. ಫೀಲ್ ಗುಡ್ಡು, ದೇವರ ದರ್ಶನವನ್ನು ಮಾಡಿಕೊಂಡಿದ್ದೀವಿ ಅನ್ನೋದು ರೀತಿಯಲ್ಲಿ ಭಾಸವಾಗುತ್ತೆ. ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಫಿಲ್ಮ್ಗೆ ಹೋಗಿದ್ದೀವಿ ಅಂಥೇಳಿ ಅನಿಸಲ್ಲ, ದೇವರ ದರ್ಶನಕ್ಕೆ ಹೋಗಿದ್ದೀವಿ ಅಂಥೇಳಿ ಅನಿಸುತ್ತೆ. ಅಂಥದ್ದೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಮಿಸ್ ಮಾಡದೆ ಈ ಚಿತ್ರವನ್ನು ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ, ಸಿನಿಮಾ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಗುರುಗಳೇ.